ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಈ ಚಾನಲಲ್ಲಿ ಏನೆಲ್ಲ ಇರುತ್ತಪ್ಪ ಅಂತ ಫಸ್ಟ್ ಹೇಳ್ಬಿಡ್ತೀನಿ. ಏನಕ್ಕಪ್ಪ ಅಂತಂದರೆ, ನಂದು ಆ್ಯಕ್ಚುಲಿ ಎರಡು ಚಾನಲ್ ಇದೆ. ಇದಲ್ಲದೆ ಭುವನ್ ಟೈಲರಿಂಗ್ ಕ್ಲಾಸ್ ಅಂತ, ಅದ್ರಲ್ಲಿ ಬರೀ ಸ್ಟಿಚಿಂಗ್ ವಿಡಿಯೋಸ್ ಎಲ್ಲ ಇದೆ. ತುಂಬಾ 2 ವರ್ಷ ಆಯಿತು ಆ ಚಾನಲ್ ಓಪನ್ ಮಾಡಿ. ಆಲ್ರೆಡಿ 1 ಲಕ್ಷ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ, ಇನ್ನೂ ಜಾಸ್ತಿನೇ ಆಗಿದೆ. ಆದರೆ ಅದರಲ್ಲಿ ಬರೀ ಟೈಲರಿಂಗ್ ಸಂಬಂಧಪಟ್ಟಿದ್ದು ಮಾತ್ರ ವಿಡಿಯೋಸ್ ಇರ್ತಾ ಇತ್ತು. ಇನ್ನು ಮೇನ್ ಚಾನಲ್ ಯಾವುದಪ್ಪ ಅಂತಂದರೆ ಮೇನಕಾ ಲೈಫ್ಸ್ಟೈಲ್ ವ್ಲಾಗ್ಸ್ ಅಂತ. ಅದರಲ್ಲೂ ಕೂಡ ಸ್ಟಿಚಿಂಗ್ಸ್ ಇದೆ. ಅದ್ರ ಜೊತೆಗೆ ನಾವೆಲ್ಲಾದ್ರೂ ಟ್ರಿಪ್ ಹೋಗಿರೋದೆಲ್ಲ ಹಾಕ್ತಾ ಇರ್ತೀವಿ, ಕ್ಲಾಸ್ ಫಂಕ್ಷನ್ ವಿಡಿಯೋಸ್ ಇರುತ್ತೆ. ಅದಾದಮೇಲೆ ಅಡುಗೆ ಐಟಮ್ ಎಲ್ಲ ಮಾಡೋದೆಲ್ಲ ಇರುತ್ತೆ, ರೆಸಿಪಿಗಳದೆಲ್ಲ ಎಲ್ಲ ಮಿಕ್ಸ್ ಇದೆ ಅದರಲ್ಲಿ. ಆದರೆ ಇದರಲ್ಲಿ ಈ ಚಾನಲ್ ಏನಕ್ಕಪ್ಪ ಓಪನ್ ಮಾಡಿಕೊಂಡೆ ಅಂತಂದರೆ, ಚೇತನ ಸ್ವ ಉದ್ಯೋಗ ಸಂಸ್ಥೆ ಅಂದರೆ ಹೆಣ್ಮಕ್ಳಿಗೆ ಅವ್ರದ್ದೇ ಆದ ಒಂದು ಮೋಟಿವೇಶನ್ ಸ್ಪೀಚ್ಗಳಿರುತ್ತೆ. ಅದಾದಮೇಲೆ ಟೈಲರಿಂಗ್ ಸಂಬಂಧಪಟ್ಟಿದ್ದಿರುತ್ತೆ, ಆಮೇಲೆ ಬ್ಯೂಟಿಷಿಯನ್ದು, ಹೇರ್ ಸ್ಟೈಲ್ದು, ಅದಾದಮೇಲೆ ಮೇಕಪ್ದು ಪ್ರತಿ ಒಂದು ವಿಡಿಯೋನು ಚಿಕ್ಕ ಚಿಕ್ಕದಾಗಿ ವಿಡಿಯೋ ಮಾಡಿ ಹಾಕೋಣ ಅಂತೇಳಿ, ಪೂರ್ತಿ ಹೆಣ್ಣು ಮಕ್ಕಳು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋಕೆ ಏನೆಲ್ಲ ನಾವು ಮಾಡ್ಬೋದು, ಅವರು ಹತ್ತಾರು ಜನಕ್ಕೆ ಕೆಲಸ ಕೊಡೋ ಥರ ಯಾವ ರೀತಿ ರೆಡಿ ಆಗಬೇಕು, ಮತ್ತು ಅವ್ರಿಗೊಂದು ಮೋಟಿವೇಶನ್ ಕೊಡೋಣ ಅಂತೇಳಿ ಈ ಚಾನಲ್ ಓಪನ್ ಮಾಡಿರೋದು. ಈ ಚಾನಲ್ ಓಪನ್ ಮಾಡಿದ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದರೆ, ಹೆಣ್ಮಕ್ಳು ತಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ಬೇರೆಯವ್ರಿಗೂ ಉದ್ಯೋಗ ಕೊಡೋ ಥರ ಆಗಬೇಕು ಅನ್ನೋದೇ ನನ್ನ ಉದ್ದೇಶ ಆಗಿದೆ. ಕಾರಣ ಇಷ್ಟೇ, ಬರೀ ಹೆಣ್ಮಕ್ಳು ತುಂಬ ಜನ ಹೆಣ್ಮಕ್ಳು ಎಲ್ಲೋ ಕೆಲವರು ಅಷ್ಟೇ ಸುಖವಾಗಿದ್ದೀವಿ, ನಾವು ಹೆಣ್ಮಕ್ಳು ನಾವೆಲ್ಲ ಸಮ ಇದ್ದೀವಿ ಅಂತ ತುಂಬ ಜನ ಹೇಳ್ಕೊತಾರೆ. ಆದರೆ ನಿಜ ಹೇಳಬೇಕು ಅಂದರೆ ಅಂದರೆ ಗಂಡ್ಮಕ್ಳಿಗೂ ಹೆಣ್ಮಕ್ಳು ಈಕ್ವಲ್ಲಪ್ಪ, ನಾವೆಲ್ಲ ಕೆಲಸದಲ್ಲೂ ಮುಂದಿದ್ದೀವಿ ಅಂತ ಕೆಲವೇ ಕೆಲವು ಮಂದಿಗಳು ಜನಗಳು ಹೇಳಿರ್ತಾರೆ ಹೊರತು, ಇನ್ನೂ ಕೆಲವರು ಕೆಲಸ ಎಜುಕೇಟೆಡ್ ಆಗಿದ್ರೂ ಕೂಡ ಕೆಲಸ ಇಲ್ಲದೆ ಮನೇಲಿರೋರು ತುಂಬ ಜನ ಇದ್ದಾರೆ. ಕಾರಣ ಇಷ್ಟೇ, ಅಂದರೆ ಕೆಲ್ಸಕ್ಕೆ ಹೋಗಿ ದುಡಿಯೋಕ್ಕಾಗಲ್ಲ ಅಂತಲ್ಲ, ಮಕ್ಕಳು ನೋಡಿಕೊಂಡು ಮನೆ ಸಂಸಾರ, ಗಂಡದಿರ ಮನೆ ಹೊರಗಡೆ ಕಳಿಸಲ್ಲ, ಕೆಲವ್ರಿಗೆ ಕಳಿಸಿದ್ರು ಮಕ್ಕಳು ನೋಡ್ಕೊಳ್ಳೋ ಅವಶ್ಯಕತೆ ಇರುತ್ತೆ, ಮನೇಲೇ ಇರಬೇಕಾಗತ್ತೆ. ಓದಿರೋರು ತುಂಬ ಜನ ಇದ್ದಾರೆ. ಕೆಲವರು ಓದಿಲ್ಲದೆ ಇರೋರು ದುಡಿಬೇಕು ಅಂತ ಆಸಕ್ತಿ ಇದೆ, ಏನು ಮಾಡಬೇಕು ಅಂತ ಗೊತ್ತಿರಲ್ಲ. ಅವ್ರಿಗೆಲ್ಲ ಚಿಕ್ಕದಾದ ಒಂದು ಅವರೇ ಕೆಲಸ ಸೃಷ್ಟಿ ಮಾಡ್ಕೊಳ್ಳೋ ಥರದ್ದು ಇದರಲ್ಲಿ ಪ್ರತಿ ಒಂದು ವೀಡಿಯೋಸು ಹಾಕ್ತಾ ಇರ್ತೀವಿ. ಏನೇನು ಸಂಬಂಧಪಟ್ಟಿದ್ದೋ, ಏನು ಮನೆಯಲ್ಲೇ ಕುತ್ಕೊಂಡು ಏನೇನು ಮಾಡ್ಬೋದು ಅವರು ಅನ್ನೋದು ಪ್ರತಿ ಒಂದು ವೀಡಿಯೋನೂ ಇರುತ್ತೆ. ಬರೀ ಟೈಲರಿಂಗ್ ಸಂಬಂಧಪಟ್ಟಿದ್ದೆಲ್ಲ, ಮೇಕಪ್ ಸಂಬಂಧಪಟ್ಟಿದ್ದೆಲ್ಲ, ಮನೆಯಲ್ಲೇ ಕುತ್ಕೊಂಡು ಅವ್ರ ದುಡಿಮೆ ಹೇಗೆ ಮಾಡಬೇಕು ಅನ್ನೋದು ಕೂಡ ಪ್ರತಿ ಒಂದು ವೀಡಿಯೋನೂ ಇದರಲ್ಲಿ ಬರ್ತಾ ಹೋಗುತ್ತೆ. ಇವಾಗ ಸ್ಟಾರ್ಟ್ ಆಗಿದೆ. ಇದ್ರ ನೋಡಿಕೊಂಡು ತುಂಬ ಜನ ಬೆಳೀಲಿ ಅನ್ನೋ ನನ್ನ ಉದ್ದೇಶ ಇದೆ. ಬರೀ ಟೈಲರಿಂಗ್ ಅಷ್ಟೇ ನಾನು ವೀಡಿಯೋಸ್ ಹಾಕ್ತಾ ಇಲ್ಲ. ನೀವು ಅನ್ಕೋಬೋದು ಟೈಲರಿಂಗ್ ಸಂಬಂಧಪಟ್ಟಿದ್ದು ಅಂತ. ಟೈಲರಿಂಗ್ ಒಂದು ಕಲ್ತ್ಕೊಂಡ್ರೆ ಸಾಕಾಗಲ್ಲ ಹೆಣ್ಮಕ್ಳು. ಅದೊಂದು ಅಂದರೆ ಸೀಸನ್ ಇರ್ ತುಂಬ ಜನ ಟೈಲರ್ಸ್ಗಳಾಗಿರೋದ್ರಿಂದ ಕೆಲವೇ ಕೆಲವ್ರಿಗೆ ಬರ್ತಿರುತ್ತೆ, ಇನ್ನು ಕೆಲವ್ರಿಗೆ ಬರಲ್ಲ. ಫಿನಿಶಿಂಗ್ ಬರಲಿಲ್ಲ ಅಂದರೆ ಮನೆ ಬಟ್ಟೆಗಳು ಬರಲ್ಲ. ಹಾಗಾಗಿ ಅದ್ರ ಜೊತೆ ಏನೇನು ಅಡಿಷನಲ್ ಆಗಿ ಏನೇನು ತೊಗೊಂಡು ಅವ್ರು ಕೆಲಸ ಶುರು ಮಾಡ್ಬೋದು. ಬರೀ ಕೆಲಸ ಶುರು ಮಾಡೋದಷ್ಟೇ ಅಲ್ಲ, ಅದ್ರ ಜೊತೆಗೆ ಅವರು ಬೇರೆಯವರು ಕೆಲಸ ಕೊಡೋ ರೀತಿ ನಾನು ಕೈಲಾದ ಪ್ರಯತ್ನ ಮಾಡ್ಕೊಂಡು ಪ್ರತಿಯೊಂದು ವೀಡಿಯೋನು ನಿಮ್ಗೆ ಹಾಕ್ತಾ ಹೋಗ್ತೀನಿ. ಕೆಲವ್ರು ಅಂತಾರೆ, ನಮ್ಮ ಹತ್ರ ನಾವೇ ದುಡಿತಾ ಇದ್ವಿ, ನೀನು ಯಾಕೆ ಆರಾಮಾಗಿ ಮನೇಲಿರು ಅಂತಾರೆ. ಆರಾಮಾಗಿರು ಆರಾಮಾಗಿರು ಅಂತ ಹೊರಗಡೆ ಎಲ್ಲೂ ಕಳ್ಸಲ್ಲ, ಅವ್ರನ್ನ ಆರಾಮಾಗೇನೆ ಮನೇಲಿ ಇಟ್ಟಿರ್ತಾರೆ. ಅವ್ರು ಕೆಲವೊಂದ್ಸಲ ಅವ್ರು ಇರೋವರೆಗೂ ಚೆನ್ನಾಗಿರ್ತಾರೆ. ಎಷ್ಟೋ ಸಲ ನಮ್ಮ ಕಡೆಯಲ್ಲೇ ತುಂಬ ಜನ ಆ ರೀತಿ ಆಗಿರೋ ಅನುಭವಗಳು ನನ್ನ ಹತ್ರ ಹಂಚ್ಕೊಂಡಿರೋದ್ರಿಂದ ಅದನ್ನ ನಿಮಗೆಲ್ಲ ಶೇರ್ ಮಾಡೋಣ ಅಂತ. ಯಾಕೆಂದರೆ ಎಲ್ಲ ಹೊರಗಡೆ ಎಲ್ಲೂ ಕಳಿಸಿರಲ್ಲ, ಅವ್ರು ಹೊರಗಡೆ ಪ್ರಪಂಚನೇ ಜಾಸ್ತಿ ನೋಡಿರಲ್ಲ. ಅವರಾಯ್ತು ಅವ್ರ ಮಕ್ಕಳಾಯ್ತು, ಫಸ್ಟ್ ಎಲ್ಲ ತಾಯಿ ಮನೇಲಿ ಇರ್ತಾರೆ. ಅದಾದಮೇಲೆ ಅವರು ಕೂಡ ಹೊರಗಡೆ ಕಳಿಸಿರಲ್ಲ. ಅದಾದಮೇಲೆ ಮದುವೆ ಮಾಡ್ತಾರೆ ಹೆಣ್ಮಕ್ಳುಗಳ್ನ, ಅವ್ರ ಗಂಡದಿರನು ಹೊರಗೆ ಕಳಿಸಿರಲ್ಲ. ಅವರಾಯ್ತು ಅವ್ರ ಮಕ್ಕಳಾಯ್ತು ಸಂಸಾರ ಅಷ್ಟೇ. ಅವ್ರು ಬಿಟ್ಟೋದ್ಮೇಲೆ ಏನು ಮಾಡ್ತಾರೆ? ಹೊರಗಡೆ ಹೋಗಿ ದುಡಿಯೋಕ್ಕೂ ಆಗಲ್ಲ, ಹೊರಗಡೆ ಗೊತ್ತಿರಲ್ಲ, ಹೊರಗಡೆ ಕಳಿಸಿರಲ್ಲ. ಹೆಂಗಪ್ಪ ಬದುಕಬೇಕು ಅವರು? ದುಡ್ಡು ಒಂದಿದ್ರೆ ಸಾಕಾ? ಎಷ್ಟು ದಿನ ಅಂತ ಇರುತ್ತೆ ಆ ದುಡ್ಡು? ಖಾಲಿ ಆದಮೇಲೆ ಏನು ಮಾಡಬೇಕು ಅವರು ಅಲ್ವಾ? ಅಟ್ಲೀಸ್ಟ್ ಅವ್ರು ಇಲ್ಲ ಅಂದ್ರೂ ಬದುಕೋ ಧೈರ್ಯ ಕಲ್ತಿರ್ಬೇಕು. ಈ ಥರದ್ದು ತುಂಬ ಅನುಭವಗಳು ನನ್ನ ಹತ್ರ ತುಂಬ ಜನ ಶೇರ್ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಈ ಥರದವರು ತುಂಬ ಜನ ಇರೋದ್ರಿಂದ ಅದ್ರ ಜೊತೆ ನಿಮ್ಮ ಜೊತೆಲಿ ಶೇರ್ ಮಾಡ್ತಾ ಮಾಡ್ತಾ ನಿಮಗೂ ಒಂದು ಧೈರ್ಯ ತುಂಬೋಣ. ಈ ಥರದ ತುಂಬ ಜನ ಇರ್ತಾರೆ, ಅದಕ್ಕೋಸ್ಕರ ಇವ್ರುಗಳಿಗೆಲ್ಲ ಒಂದು ಧೈರ್ಯ ತುಂಬೋಣ, ಅನುಭವಗಳನ್ನ ಹೇಳ್ಕೊಂಡು ಅದಾದಮೇಲೆ ಅವರೆಲ್ಲ ಹೇಗೆ ಮುಂದೆ ಬಂದಿದ್ದಾರೆ ಅನ್ನೋದೆಲ್ಲ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಈ ವಿಡಿಯೋ ಓಪನ್ ಮಾಡ್ತಾ ಇರೋದು, ಸಾರಿ ಈ ಚಾನಲ್ ಓಪನ್ ಮಾಡ್ತಾ ಇರೋದು. ಅದ್ರ ಜೊತೆಗೆ ನಾವು ಟೈಲರಿಂಗ್ ಸಂಬಂಧಪಟ್ಟಿದ್ದು ಮನೆ ಕೂತ್ಕೊಂಡು ಏನು ಮಾಡಬೇಕು, ಹಂಗಾಯ್ತು ಓಕೆ, ಹಂಗಾದ್ಮೇಲೆ ಏನು ಮಾಡಬೇಕು ಅದು ಕೂಡ ಹೇಳ್ಕೊಡ್ತೀವಿ. ಅದಲ್ಲದೆ ಇನ್ನೂ ತುಂಬ ಜನ ಹೆಣ್ಮಕ್ಳಿಗೆ ಜೊತೆಲಿ ಇರ್ತಾರೆ, ಗಂಡದಿರೋ ಜೊತೆಲಿ ಇರ್ತಾರೆ, ಕೆಲವರು ಬಿಟ್ಟೋಗಿರ್ತಾರೆ. ಅವಾಗ ಹೆಣ್ಮಕ್ಳು ಏನು ಮಾಡಬೇಕು? ಚೆನ್ನಾಗಿರ್ತಾರೆ, ಮಕ್ಕಳು ಇರ್ತಾರೆ. ಎಷ್ಟೋ ಜನ ನನ್ನ ಹತ್ರ ಶೇರ್ ಮಾಡಿದ್ದಾರೆ ಗೊತ್ತಾ, ಗಂಡ ಮದುವೆ ಆಗಿರುತ್ತೆ, ಗಂಡ ಹೆಂಡ್ತಿ ಚೆನ್ನಾಗಿರುತ್ತೆ, ಮಧ್ಯ ಏನೋ ಮನಸ್ತಾಪಗಳು ಬಂದು ಗಂಡದಿರು ಬಿಟ್ಟೋಗಿರ್ತಾರೆ. ಇವರು ತಾಯಿ ಮನೆಗೂ ಬರೋಕ್ಕಾಗಲ್ಲ, ಈ ಕಡೆ ಗಂಡನ ಮನೆಗೂ ಬರಕ್ಕೆ ಹೋಗೋಕ್ಕಾಗಲ್ಲ. ಮಧ್ಯದಲ್ಲಿ ಹೆಣ್ಮಕ್ಳು ಇರ್ತಾರೆ, ಅದ್ರ ಜೊತೆಗೆ ಮಕ್ಕಳು ಜೊತೆಗಿರ್ತಾರೆ. ಅವ್ರ ಮಕ್ಕಳು ಅವ್ರ ಜೀವನನೂ ನೋಡ್ಕೋಬೇಕು, ಅದಲ್ಲದೆ ಮಕ್ಕಳ ಜೀವನನೂ ನೋಡ್ಕೋಬೇಕು. ಇದೆಲ್ಲ ಫೇಸ್ ಮಾಡ್ಬೇಕು ಅವರು. ಮಕ್ಕಳನ್ನೂ ಬಿಡೋಕ್ಕಾಗಲ್ಲ, ಅವ್ರ ಜೀವನ ಅವ್ರು ನಡೆಸಲೇಬೇಕು. ತಾಯ್ದಿರ ಮನೆಗೆ ಬಂದಿರೋಣ ಅಂತಂದರೆ ತಾಯ್ದಿರ ಮನೇಲಿ ಅಣ್ಣ ತಮ್ಮ ಅಕ್ಕ ತಂಗಿರೆಲ್ಲ ಇರ್ತಾರೆ, ಅವ್ರುಗಳು ನೋಡ್ಕೋಬೇಕಲ್ಲಪ್ಪ ಬೇಡ ಅಂತ ಒಬ್ಬರೇ ದುಡಿತಾ ಇರ್ತಾರೆ. ಮಕ್ಕಳು ನೋಡ್ಕೊಂಡು ಈ ಥರದವರು ತುಂಬ ಜನ ಇದ್ದಾರೆ. ಅವರೆಲ್ಲ ಹೇಗೆ ಮುಂದೆ ಬಂದಿದ್ದಾರೆ ಅದೆಲ್ಲ ನನ್ನ ಹತ್ರ. ಯಾಕಂದರೆ ಒಂದು ನಿನ್ನೆ ಮೊನ್ನೆಯಿಂದ ನನ್ಗೆ 10 ವರ್ಷ 15 ವರ್ಷದಿಂದ ನನಗೆ ಟೈಲರಿಂಗ್ ಕ್ಲಾಸ್ ಮಾಡ್ತಾ ಇರೋದ್ರಿಂದ ಎಷ್ಟು ಸಾವಿರಾರು ಜನ ನನ್ನ ಜೊತೆ ಕ್ಲಾಸಿಗೆ ಸೇರ್ಕೊಂಡಿದ್ದಾರೆ, ಅವ್ರ ಕಷ್ಟ ಸುಖ ಶೇರ್ ಮಾಡ್ಕೊಂಡಿದ್ದಾರೆ. ಅದು ಶೇರ್ ಮಾಡ್ಕೊಂಡ್ರ ಜೊತೆಗೆ ಈ ಥರದವರೆಲ್ಲ ಬಂದು ಹೋಗಿದ್ದಾರೆ ನನ್ನ ಜೊತೆ. ಅಂದರೆ ಬಂದು ಅವರ ಕಷ್ಟ ಸುಖ ಶೇರ್ ಮಾಡಿಕೊಂಡಾಗ ಅದಾದಮೇಲೆ ಅವ್ರು ಏನು ಮಾಡಿದ್ರು ಅನ್ನೋ ತುಂಬ ಜನ ಈ ಥರದವ್ರು ಇದ್ದಾರೆ. ಅದಕ್ಕೋಸ್ಕರ ನಾನು ಹೊರ್ಗಡೆ ಅವ್ರಿಗೆ ಧೈರ್ಯ ಮಾಡಲಿ, ಧೈರ್ಯ ಮಾಡ್ಕೊಂಡು ಏನಾದರೂ ಅವ್ರ ಕಾಲ ಮೇಲೆ ನಿಂತ್ಕೊಂಡು ಅವ್ರ ಸ್ವಂತ ದುಡಿಮೆಯಿಂದ ಅವ್ರ ಬದುಕೋ ಜೀವನ ಕಟ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಈ ಚಾನಲ್ ಓಪನ್ ಮಾಡ್ತಾ ಇರೋದು. ಮಧ್ಯ ಮಧ್ಯ ಆ ಥರದಲ್ಲಿ ತುಂಬ ಜನ ಇರುತ್ತೆ. ಅದು ಮಧ್ಯ ನಿಮ್ಗೆ ಹತ್ರ ಅವ್ರ ಮೋಟಿವೇಶನ್ ಸ್ಪೀಚ್ ಕೊಡಿಸ್ಬೇಕು, ನಿಮಗೂ ಕೂಡ ಧೈರ್ಯ ಬರಬೇಕು. ಅಯ್ಯೋ ನಮ್ಗೆ ಹಿಂಗಾಗೋಯ್ತಪ್ಪ ಜೀವನ, ನಾವೇನು ಮಾಡ್ಕೊಳ್ಳೋದು ಅಂತ ತುಂಬ ಜನ ಎದುರ್ಕೊಂಡಿರ್ತಾರೆ. ಅಂಥವರೆಲ್ಲ ಹೊರಗೆ ಬಂದು ಇಲ್ಲ ನಾನು ಬದುಕಬೇಕು, ಯಾರು ಇಲ್ಲ ಅಂದರೂ ಕೂಡ ನಾನು ಬದುಕಬೇಕು, ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಈಗಲಿಂದಲೇ ನಮ್ಮ ಜೀವನ ನಾವು ಕಟ್ಕೋಬೇಕು ಅನ್ನೋದು ನನ್ನ ಉದ್ದೇಶ ಆಗಿದೆ ಅಷ್ಟೇ. ತನ್ನ ಕಾಲ ಮೇಲೆ ಕಾಲು ನಿಂತ್ಕೊಂಡು ಬರೀ ನಿಂತ್ಕೊಳ್ಳೋದಷ್ಟಲ್ಲ, ಇವರು ಕೂಡ 4-5 ಜನ ಕೆಲಸ ಕೊಡೋ ರೀತಿ ಅವ್ರ ದುಡಿಮೆನ ಅವ್ರು ನೋಡಿಕೊಂಡು ಬೇರೆಯವ್ರು ನಾಲ್ಕು ಜನ ಕೆಲಸ ಕೊಡೋ ಥರ ಬದುಕಬೇಕು ಅನ್ನೋದು ನನ್ನ ಆಸೆ. ಯಾಕಂದರೆ ತುಂಬ ಜನದಿಂದ ಹೆಣ್ಮಕ್ಳು, ನಾನು ಬರೀ ಒಂದು 10-15 ವರ್ಷದಿಂದ ಬರೀ ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು ಇವ್ರ ಜೊತೆನೇ ಬೆಳೆದಿರೋದ್ರಿಂದ ಜಾಸ್ತಿ ಬೆಳೆದಿರೋದು ಅಂತಂದರೆ ಅವು ಕ್ಲಾಸ್ ಮಾಡ್ತಾಯಿದ್ದೀನಿ. ನಾನು ಬರೀ ಬೆಳಗ್ಗೆ 10 ಗಂಟೆ ಕ್ಲಾಸಿಗೆ ಬಂದರೆ ಒಂದು 4-5 ಬ್ಯಾಚ್ಗಳು ಬರೀ ಕ್ಲಾಸಸ್ಸೇ ಮಾಡ್ಕೊಂಡು ಹೋಗಿ ದಿನಕ್ಕೆ ಕಮ್ಮಿ ಅಂದ್ರೂ 25ರಿಂದ 30, ಸಾರಿ 25 ಅಂತೀನಿ, ಒಂದೊಂದು ಬ್ಯಾಚ್ಗೆ 25-30 ಜನ ಇರ್ತಾರೆ. ಅವ್ರ ಜೊತೆ ಎಲ್ಲ ಒಡನಾಟ ಇರೋದ್ರಿಂದ ಕಷ್ಟ ಸುಖ ಶೇರ್ ಮಾಡ್ಕೊಂಡಾಗ ಹೌದು ಈ ರೀತಿ ಇರ್ತಾರೆ, ಇವ್ರಿಗೆ ಏನು ಮಾಡ್ಬೇಕು, ಕೆಲವ್ರಿಗೂ ಏನು ಈ ರೀತಿ ಆದಾಗ ನಾವು ಹೇಗೆ ಫೇಸ್ ಮಾಡಬೇಕು, ಈ ಥರದವ್ರು ತುಂಬ ಜನ ಇರ್ತಾರೆ. ಇಲ್ಲಿ ನನ್ನ ಹತ್ರ ಹೇಳ್ಕೊಂಡಿರೋ ಕಷ್ಟ ಸುಖ ಶೇರ್ ಮಾಡ್ಕೊಂಡು ಕೆಲವೇ ಕೆಲವು ಮಂದಿ ಆಗಿದ್ರೆ ಹೊರಗಡೆ ಇರೋ ಪ್ರಪಂಚದಲ್ಲಿ ಇನ್ನೂ ಎಷ್ಟು ಜನ ಇರ್ಬೋದಲ್ವಾ, ಅವ್ರು ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಸುಮ್ಮನೆ ಇರ್ತಾರೆ. ಅವ್ರಿಗೊಂದು ಚಿಕ್ಕದಾಗಿ ಒಂದು ಇವ್ರ ಜೊತೆ ಮಾತಾಡಿಸಿದಾಗ ಏನಾದರೂ ಮಾತಾಡ್ದಾಗ್ಲಾದ್ರೂ ಆಗಲಿ, ಇಲ್ಲ ನಾವೇನಾದರೂ ಹೇಳ್ದಾಗಲಾಗಲಿ ಅವ್ರಿಗೊಂದು ಧೈರ್ಯ ಬಂದು ಹೌದು ನಾವು ಏನಾದರೂ ಮಾಡಬೇಕು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ನಾವು ದುಡ್ಡು ನಮ್ಮ ಮಕ್ಕಳನ್ನೂ ಸಾಕಬೇಕು ಅನ್ನೋದೊಂದು ಛಲ ಬರಲಿ ಅನ್ನೋ ಉದ್ದೇಶಕ್ಕೆ ಈ ಚಾನಲ್ ಓಪನ್ ಮಾಡಿರೋದು. ಬರೀ ಇದು ಮೋಟಿವೇಶನ್ ಸ್ಪೀಚ್ ಅಷ್ಟೇ ಇರಲ್ಲ, ಇದ್ರ ಜೊತೆಗೆ ಬ್ಲೌಸ್ ಕಟಿಂಗು ಹಾಕ್ತೀವಿ, ಮಧ್ಯ ಮಧ್ಯ ಸ್ಯಾರಿ ಡ್ರಾಪಿಂಗ್ದಾಗಲಿ ಹೇರ್ ಸ್ಟೈಲ್ದಾಗಲಿ ಮಧ್ಯ ಮಧ್ಯ ಹಾಕ್ತಾ ಇರ್ತೀವಿ. ಹೆಣ್ಮಕ್ಳು ಪ್ರತಿ ಎಲ್ಲ ಫೀಲ್ಡಲ್ಲೂ ಇದೀವಿ ಇದೀವಿ ಅಂತ ಹೇಳ್ಕೊತಾರೆ. ಕೆಲವೇ ಕೆಲವು ಮಂದಿಗಳು ಅಷ್ಟೇ, ಕೆಲವೇ ಕೆಲವು ಜನಗಳು ಮಾತ್ರ ಇರ್ತಾರೆ. ಇನ್ನು ಕೆಲವರು ಮನೇಲಿ ಅಷ್ಟೇ ಸೀಮಿತವಾಗಿದ್ದಾರೆ ಗೊತ್ತಾ. ಮದುವೆ ಆಗಿರುತ್ತೆ, ಎಜುಕೇಷನ್ ಮಾಡ್ಕೊಂಡಿರ್ತಾರೆ, ಡಿಗ್ರಿಗಳು ತಗೊಂಡಿರ್ತಾರೆ, ಏನು ಮಾಡ್ತಾರೆ ಹೊರಗಡೆ ಕೆಲ್ಸಕ್ಕೆ ಹೋಗಿ ದುಡಿತಾ ಇರಲ್ಲ. ಚಿಕ್ಕ ಚಿಕ್ಕ ಮದುವೆ ಆದ್ಮೇಲೆ ಮಕ್ಳು ಹಾಗೆ ಆಗುತ್ತೆ, ಮಕ್ಕಳಾದ್ಮೇಲೆ ಅವ್ರ ಮಕ್ಕಳು ನೋಡ್ಕೊಂಡು ಮನೆಯಲ್ಲೇ ಇರ್ತಾರೆ. ಅವ್ರಿಗೆ ದುಡಿಬೇಕು ಅಂತ ಆಸೆ ಇರುತ್ತೆ, ಯಾಕಂದರೆ ಕಾಲೇಜಲ್ಲಿ ಒಂದು ಕನಸು ಕಟ್ಟಿರ್ತಾರೆ, ನಾವು ಮುಂದಿನಾದ್ರೂ ಒಂದು ಮಾಡಬೇಕು ಅನ್ನೋದು ಆಸೆ ಇರುತ್ತೆ. ಮಕ್ಕಳಾದ್ಮೇಲೆ ಮಕ್ಕಳು ನೋಡ್ಕೊಳ್ಳೋದ್ರಲ್ಲೇ ಅವ್ರ ಜೀವನ ಕಳೆದೋಗ್ಬಿಡುತ್ತೆ. ಕೆಲವೊಂದ್ಸಲ ನನ್ನ ಆನ್ಲೈನ್ ಕ್ಲಾಸ್ ಆಗಲಿ ಆಫ್ಲೈನ್ ಕ್ಲಾಸ್ ಆಗಲಿ ಬರ್ತಾರಲ್ಲ, ಮಕ್ಕಳನ್ನೂ ಕರ್ಕೊಂಬಂದು ಅವ್ರು ಕಲಿತಾ ಇರ್ಬೇಕಾದ್ರೆ ನನಗೆ ಅನಿಸುತ್ತೆ ಪರವಾಗಿಲ್ಲಪ್ಪ, ನನ್ನ ಆನ್ಲೈನ್ ಸ್ಟೂಡೆಂಟ್ ನಿಜವಾಗ್ಲೂ ಅವ್ರ ಬಗ್ಗೆ ಖುಷಿಯಾಗಿ ಹೇಳ್ಕೊತೀನಿ. ಬಟ್ ಹೆಸರೆಲ್ಲ ಇವಾಗ ಹೇಳೋದು ಬೇಡ. ಅವ್ರ ಮಗು ಚಿಕ್ಕ ಎರಡು ಮಕ್ಕಳಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳು ನೋಡಿಕೊಂಡು ಅವಳು ನಾನು ಕಲಿಬೇಕು, ಡಿಗ್ರಿ ಆಗಿದೆ ಅವಳದು ಕೂಡ, ಅದು ನಾನು ಕಲಿಬೇಕು ಅಂತೇಳಿ ಆ ಮಕ್ಕಳು ಪೇಪರ್ ಹಾಸ್ಕೊಂಡು, ಅಂದರೆ ಕಟಿಂಗ್ ಮಾಡಲಿಕ್ಕೆ ನ್ಯೂಸ್ ಪೇಪರ್ ಹಾಸ್ಕೊಂಡಿದ್ರೆ ಅದ್ರ ಮೇಲೆ ತುಳ್ಕೊಂಡು ಓಡಾಡ್ತಾರೆ. ಆದರೂ ಸಮಾಧಾನವಾಗಿ ಅಷ್ಟು ಟೆನ್ಷನ್ ಇದ್ರು ಇಲ್ಲ ನಾನು ಕಲಿಬೇಕು, ನಂದು ನಾನು ಹೊಲ್ಕೊಂಡು ಅಟ್ಲೀಸ್ಟ್ ನನ್ನ ದುಡ್ಡಾದ್ರೂ ನಾನು ಸೇವ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಕಲಿತಾ ಇದ್ದಾಳೆ. ಆ ಥರದವ್ರು ತುಂಬ ಜನ ಇನ್ನೂ ಕಲಿಬೇಕು, ಅವ್ರ ದುಡಿಮೆ ಅವ್ರು ದುಡ್ಕೋಬೇಕು ಅನ್ನೋದೇ ನನ್ನ ಉದ್ದೇಶ ಆಗಿದೆ. ಅದಕ್ಕೋಸ್ಕರ ಈ ಚಾನಲ್ ಓಪನ್ ಮಾಡಿ ಇದರಲ್ಲಿ ಎಲ್ಲ ಥರದ್ದು ಮನೆಯಲ್ಲೇ ಕೂತ್ಕೊಂಡು ಏನೇನು ಮಾಡ್ಬೋದು ಕೆಲಸಗಳು ಅದನ್ನೆಲ್ಲ ನಾವು ಹೇಳ್ಕೊಡ್ತೀವಿ. ಯಾವುದೇ ಬೇರೆ ಕಡೆ ಕೆಲಸಕ್ಕೆ ಹೋಗಿ ನೀವು ಕಷ್ಟಪಡೋದಾಗಲಿ ಅವಮಾನ ಪಡೋದಾಗಲಿ ಮಾಡೋದು ಬೇಡ. ನೀವು ಮನೇಲಿ ಕೂತ್ಕೊಂಡು ಏನೆಲ್ಲ ಕೆಲಸ ಮಾಡ್ಬೋದು, ಏನೆಲ್ಲ ದುಡಿಬೋದು ಅನ್ನೋದು ನನ್ನ ಉದ್ದೇಶ. ಏನೆಲ್ಲ ಮಾಡ್ಬೋದು ಅನ್ನೋದು ಈ ಚಾನಲ್ಲಿ ಹಾಕ್ತಾ ಹೋಗ್ತೀವಿ. ಇದಕ್ಕೂ ಕೂಡ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಹೋಗಿ. ಎರಡು ಚಾನಲ್ಲು ಕೂಡ ತುಂಬ ಚೆನ್ನಾಗಿ ಬೆಳೆಸಿದ್ದೀರಾ ಕೂಡ. ಒಂದು ಚಾನಲ್ ಬಂದು 1 ಲ್ಯಾಕ್ ಕಂಪ್ಲೀಟ್ ಆಗಿದೆ, 1 ಲಕ್ಷ ಕಂಪ್ಲೀಟ್ ಮಾಡಿ ಸೆಲೆಬ್ರೇಷನ್ನು ಆಗೋಯ್ತು. ಇನ್ನೂ ಸಿಲ್ವರ್ ಬಟನ್ ಬಂದಿಲ್ಲ, ಬರ್ತಾ ಇದೆ, ಬಂದ ತಕ್ಷಣ ಸೆಲೆಬ್ರೇಷನ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಇನ್ನೊಂದು ಮೇನಕಾ ಲೈಫ್ ಸ್ಟೈಲ್ ವ್ಲಾಗ್ಸು ಕೂಡ 40,000 ದಾಟಿದೆ. ಇದು ಕೂಡ ಈ ಚಾನಲ್ ಕೂಡ ಇದು ಖಂಡಿತ ಇದು ಕೂಡ ಮುಂದಕ್ಕೆ ಚೆನ್ನಾಗಿ ಹೋಗಲೇಬೇಕು. ಇದ್ರ ಉದ್ದೇಶ ನಂದು ತುಂಬಾ ಇದೆ. ಯಾಕೆ ಅಂತಂದರೆ ಹೆಣ್ಮಕ್ಳಿಗೋಸ್ಕರ ಇದು ಮಾಡಿರೋದು. ಹೆಣ್ಮಕ್ಳು ಜೀವನದಲ್ಲಿ ಏನೆಲ್ಲ ಮಾಡಬೇಕು, ಮಾಡಬೇಕು ಕೂಡ, ಬರೀ ಮಾಡಿ ಅಂತ ಹೇಳಲ್ಲ, ಮಾಡಬೇಕು. ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಅವ್ರ ಜೀವನ ಸೆಟ್ಲು ಮಾಡ್ಕೊಳ್ಳೋ ಥರ ಇವಾಗಲೇ ನಾವು ಪ್ರಿಪೇರ್ ಆಗಿರಬೇಕು. ಏನೇ ಬಂದರೂ ಫೇಸ್ ಮಾಡಬೇಕು ಅನ್ನೋ ಥರ ಛಲದಿಂದ ಬದುಕಲಿ ಅನ್ನೋದೇ ನನ್ನ ಉದ್ದೇಶ ಆಗಿದೆ. ಹಾಗಾಗಿ ಈ ಚಾನಲ್ ಓಪನ್ ಮಾಡಿದ್ದೀನಿ. ಖಂಡಿತ ಈ ಚಾನಲ್ಗೆಲ್ಲ ಸಬ್ಸ್ಕ್ರೈಬ್ ಆಗಿ ನೋಡಿ. ಆಮೇಲೆ ಓಕೆ ಕಣ್ರೋ, ಈ ಚಾನಲ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಖಂಡಿತ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ತುಂಬ ಜನಕ್ಕೆ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಖಂಡಿತ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು. ಸಬ್ಸ್ಕ್ರೈಬ್. ಸರಿ ಕಣ್ರೋ, ಬಾಯ್.